ಚಿತ್ರದುರ್ಗದ ಕೃಷಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿದ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೃಷಿ ಇಲಾಖೆ ಕಚೇರಿಗೆ ಬೀಗ ಜಡಿದು ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಕೃಷಿ ಅಧಿಕಾರಿಗಳು ಮತ್ತು ರೈತರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ಸಹ ನಡೆದಿದೆ. ಇನ್ನು ಇನ್ನು ಚಿತ್ರದುರ್ಗ ತಾಲೂಕಿನಲ್ಲಿ ಆರು ವರ್ಷದ ಹಳೆ ಕಳಪೆ ರಸಗೊಬ್ಬರವನ್ನು ಸಹಕಾರ ಸಂಘಗಳ ಸೊಸೈಟಿ ಮೂಲಕ ರೈತರಿಗೆ ವಿತರಿಸಲಾಗಿದೆ. ಇದರಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ರೈತರು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಚಿತ್ರದುರ್ಗದ ಜಂಟಿ ಕೃಷಿ ನಿರ್ದೇಶಕರನ್ನು ಭೇಟಿ ಮಾಡಿ ಕಳಪೆ ಬೀಜ ಮತ್ತು ಗೊಬ್ಬರದ ಬಗ್ಗೆ ಮಾಹಿತಿ ತಿಳಿಸಲು ಕಚೇರಿಗೆ ರೈತರು ಧಾವಿಸಿದಾಗ ರೈತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿಂದಿಸಿ ರೈತರಿಗೆ ಅವಮಾನ ಮಾಡಿದ್ದಾಗಿ ಆರೋಪಿಸಿದ್ದಾರೆ. ಈ ವಿಚಾರ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದರೂ ಸಹ ಅಧಿಕಾರಿಗಳ ಮೇಲೆ ಜಿಲ್ಲಾಧಿಕಾರಿಗಳು ಶಿಸ್ತು ಕ್ರಮ ಜರುಗಿಸಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದು, ಕಳಪೆ ಬೀಜ ಮಾರಾಟ ಮಾಡಿರುವ ಅಂಗಡಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು, ಕೃಷಿ ಅಧಿಕಾರಿಗಳು ರೈತರ ಜೊತೆಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು, ರೈತರಿಗೆ ಬೆಳೆ ವಿಮೆಯನ್ನು ಶೀಘ್ರದಲ್ಲೇ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದು ಮುತ್ತಿಗೆ ಹಾಕಿದ್ದಾರೆ ಮತ್ತು ಜಿಲ್ಲಾಧಿಕಾರಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಬೇಕು ಮತ್ತು ರೈತರಿಗೆ ಪರಿಹಾರ ಒದಗಿಸಬೇಕೆಂದು ಕೂಡ ಆಗ್ರಹ ಮಾಡಿದ್ದಾರೆ.
ಈಗ ಇದೆಲ್ಲಾನು ಕೂಡ ಏ ನಿಲ್ಲಪ್ಪ ಇಲ್ಲಿ. ಈಗ ಇದೆಲ್ಲಾನು ಕೂಡ ಜಿಲ್ಲಾಧಿಕಾರಿ ಗೊತ್ತಿದೆ ಇರ್ತಕ್ಕಂಥ ವಿಷಯ. ಮೀಟಿಂಗ್ ಕರೆದು ನಾವೆಲ್ಲ ಗೊಬ್ಬರದ ದಾಸ್ತಾನು ಮಾಡಿಸ್ತೀವಿ, ನಿಮ್ಗೆ ಏನು ಬೀಜ ಗೊಬ್ಬರ ಕಳಪೆ ಅಂತ ಏನೈತೆ ಇದೆಲ್ಲದೂ ಕೂಡ ನಾವು ವ್ಯವಸ್ಥಿತವಾಗಿ ಮೀಟಿಂಗ್ ಕರೆದು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈವರೆಗೂ ಮಾಡಿಲ್ಲ. ಇವ್ರಿಗೆ ಹೇಳಿದಾರೋ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ. ಜಿಲ್ಲಾಧಿಕಾರಿಗಳು ಇವತ್ತಿಲ್ಲಿ ಬರಬೇಕು, ಜಿಲ್ಲಾಧಿಕಾರಿಗಳ ಮುಂದೆನೇ ಇದಾಗಬೇಕು. ಜನ ಗಿನ ತ ಕಡಿಮೆ ಬಂದಿದ್ದಾರೆ ಅಂದ್ರೆ ನಾಳೆ ಇಷ್ಟೊತ್ತಿಗೆ ನಿಮ್ಮ ಆಫೀಸಲ್ಲಿ ತುಂಬಾ ಜನ ಇರ್ತಾರೆ, ಎತ್ತು ಗಾಡಿ ಎಲ್ಲ ಸೇರ್ಕೊಂಡು ನಮ್ಗೆಲ್ಲ ಜನ ತರ್ಸೋದು ಗೊತ್ತದೆ, ನಿಮಗೆ ಪಾಠ ಕಲ್ಸೋದು ಗೊತ್ತೈತೆ. ನಾವು ಬಾರ್ಕಾಲ್ ಹಾಕೊಂಡು ಚ ಚಳವಳಿ ಮಾಡಿರ್ತಕ್ಕಂಥವ್ರು, ಬಾರ್ಕಾಲ್ ಹಾಕೊಂಡು ಎತ್ತು ಆರಾಮ್ ಮಾಡಿದ್ರೆ ಅದಕ್ಕೆ ಪಳಗಿಸಿರ್ತಕ್ಕಂಥ ಜನ ನಾವು. ಹಾವು ಚೇಳುಗಳಲ್ಲಿ ನಾವು ಅದರ ಜೊತೆಗೆ ಯುದ್ಧ ಮಾಡಿರೋರು. ನೀವು ಟಸ ಪುಸ್ಸ ಅಂತ ಓದ್ಕೊಂಡು ಬಂದು ಇಲ್ಲಿ ಏನೇನೋ ಹೇಳಕ್ಕಲ್ಲ. ಇಲ್ಲಿ ಈ ಕಚೇರಿಗೆ ನೀವು ರೈತರು ಬಂದ್ರೆ ಅವಮಾನ ಮಾಡ್ತೀರೇನ್ರಿ? ನೀವು ಅವಮಾನ ಮಾಡ್ತೀವ? ಈ ದೇಶದ ಅನ್ನ ತಿನ್ನಂತದ್ದು ನೀವು ಅನ್ನ ಅವಮಾನ ಮಾಡ್ತೀರ ನೀವು. ಹುಷಾರ್ ಹುಷಾರು. ನೀವು ಯಾರು ಅಧಿಕಾರಿಗಳು ಹೆಚ್ಚು ಕಡಿಮೆ ಮಾತಾಡಿದ್ರೆ ಅಲ್ಲಿ ಉದುರಿಸ್ತೀವಿ ನಾವು. ರೈತ ಈ ದೇಶಕ್ಕೆ ಅನ್ನ ಹಾಕ್ತೀವಿ. ಈ ದೇಶದ ಮೊದಲನೇ ಪ್ರಜೆ ರೈತ, ಈ ದೇಶದ ಮೊದಲನೇ ಪ್ರಜೆ ರೈತ. ದುಡ್ಡು ತಿಂತೀರೇನ್ರಿ ನೀವು? ದುಡ್ಡು ತಿಂತೀರೇನ್ರಿ?
ಆದ್ರೆ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಬೇಕು. ಎಲ್ಲರೂ ಕೂಡ ಅಧಿಕಾರಿಗಳು ನಮ್ಮವರು ಅಂತ ನಾವು ಬಹಳ ಸೌಜನ್ಯದಿಂದ ವರ್ತಿಸ್ ವರ್ತನೆ ಮಾಡ್ತೀವಿ. ಇದು ಇದು ಯಾವ ರೀತಿ ಗೊಬ್ಬರ ಬೀಜಕ್ಕೆ ಹೋಗೈತೆ ಅಂದ್ರೆ, ಬೇರೆ ಜಿಲ್ಲೆಗಳಿಂದ ಇವತ್ತು ನಾವು ತಂದು ವ್ಯವಸಾಯ ಮಾಡೋಂಥ ಕೆಲಸವನ್ನ ಇವತ್ತು ನೀವು ನಿರ್ಮಾಣ ಮಾಡಿ ನೀವಿರೋದೆಲ್ಲ ಯಾಕೆ? ಅದರಿಂದ ಜಿಲ್ಲಾಧಿಕಾರಿಗಳು ಬರಬೇಕು, ಇಲ್ಲಿಗೆ ಅಡಿಗೆ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಈಗ ನೀವು ಜಿಲ್ಲಾಧಿಕಾರಿ ಬರಲಿಲ್ಲ ಅಂತಂದ್ರೆ ಇದನ್ನ ಕ- ಕಾರ್ಯಕ್ರಮ ಇಪ್ಪತ್ನಾಲ್ಕು ಗಂಟೆನೂ ಮುಂದುವರಿತದೆ. ಅದರಿಂದ ರಸ್ತೆಯವರು ಮತ್ತೆ ಇವ್ರ್ಯಾರು ಪೊಲೀಸ್ನವರು ಜಿಲ್ಲಾಧಿಕಾರಿಗಳನ್ನ ಕರೆಸ್ರಿ, ಇಲ್ಲಿ ಮಾತಾಡೋಣ. ಇವರು ದಿನ ಕತೆ ಹೇಳದೆ ಉಡಾಪೆ ಉತ್ತರ ಇವರವು, ಉಡಾಪೆ ಉತ್ತರ. ಇವರು ಕೃಷಿ ಇಲಾಖೆಯಿಂದ ಮೊಳಕಾಲ್ಮೂರಲ್ಲಿ ಬೀಜ ಕೊಟ್ಟಿದ್ದಾರೆ. ತೆನೆ ಎಲ್ಲಪ್ಪ ಬಿಡೋದು? ತೆನೆ ಎಲ್ಲಿ ಬಿಡೋದು? ಸೂಲಂಗಿ ಮೇಲೆ ಬಿಟ್ಟೆ ತೆನೆ, ಸೂಲಂಗಿ ಮೇಲೆ ಬಿಟ್ಟೈತೆ ತೆನೆ, ಯಾವುದು ಮೆಕ್ಕೆಜೋಳದ ತೆನೆ. ಇವರೆಲ್ಲರೂ ಕೃಷಿ ಇಲಾಖೆ ಇವರೆಲ್ಲ. ನಾವು ಇವ್ರನ್ನ ನಂಬಿ ಅಲ್ಲಿ ಈ ಕಂಪನಿದು ಹಾಕಿದ್ರೆ ಮೂವತ್ತೈದು ಕ್ವಿಂಟಲ್ ಬರುತ್ತೆ, ಆ ಕಂಪನಿದು ಹಾಕಿದ್ರೆ ನಲವತ್ತೈದು ಕ್ವಿಂಟಲ್ ಬರುತ್ತೆ ಅಂತೇಳಿ ನಾವು ಬೀಜ ತಗೊಂಡು ಹೋದ್ರೆ ಇವ್ರು ನಂಬಿ ಅದು ಬಿ ತೆನೆ ಬಿಡೋದು ಸೂಲಂಗಿ ಮೇಲೆ ಬಿಟ್ಟೈತೆ ಅಂತಂದ್ರೆ, ಈವರೆಗೂ ಕೂಡ ಅರ್ಜಿ ಕೊಟ್ಟಿದ್ದು ಕೊಟ್ಟಿದ್ದೆ ಆ ರೈತ, ಇವ್ರು ಹೇಳಿದ್ದು ಹೇಳಿದ್ದು. ಆಗ ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತೇಳಿ. ಅದರಿಂದ ಜಿಲ್ಲಾಧಿಕಾರಿಗಳು ಬರಲಿ, ರೈತರು ಈ ಜಿಲ್ಲೆಗೆ ಕೃಷಿ ಮಾಡಬೇಕೇ ಬೇಡ ಅನ್ನೋದು ತೀರ್ಮಾನ ಆಗಲಿ.